ಮಟ್ಟದಲ್ಲಿ ನಡೀತಾ ಇದೆ. ಕಾಶ್ಮೀರದ ಏನು ಪೆಹಲ್ಗಾಮ್ನಲ್ಲಿ ನಡೆದಂತ ಅಟ್ಯಾಕ್ಗೆ ಪ್ರತೀಕಾರವಾಗಿ ಉಗ್ರರ ನೆಲೆಗಳನ್ನ ಭಾರತೀಯ ಸೇನೆ ದಾಳಿಯನ್ನ ಮಾಡಿತ್ತು. ಪಾಕ್ ವಿರುದ್ಧ ಆಪರೇಷನ್ ಸಿಂದೂರ ಕಾರ್ಯಾಚರಣೆ ಮುಂದುವರೆದಿದೆ. ಹೆಜ್ಜೆ ಹೆಜ್ಜೆಗೂ Pakistan ಕ್ಕೆ ಲಾಕ್ ಮಾಡ್ತಾ ಇದೆ ಭಾರತ. ಪಾಕ್ ದಾಳಿಗೆ ತಿರುಗೇಟು ಕೊಡ್ತಿರೋ ಭಾರತೀಯ ಸೇನೆ. ಇವತ್ತು ಸಂಜೆ ಐದು ಮೂವತ್ತಕ್ಕೆ ಮಹತ್ವದ ಸುದ್ದಿಗೋಷ್ಠಿ ಕರೆಯಲಾಗಿದೆ ಕೇಂದ್ರ ಸರ್ಕಾರದಿಂದ. ದಾಳಿ ಬಗ್ಗೆ ಕೇಂದ್ರ ಸರ್ಕಾರ ಇವತ್ತು ಮಾಧ್ಯಮ ವಿವರಣೆಯನ್ನ ನೀಡಲಿದ್ದಾರೆ. ಇದೇ ಮೊದಲ ಬಾರಿಗೆ ಕೇಂದ್ರ ಸುದ್ದಿಗೋಷ್ಠಿಯನ್ನ ಕರೆದಿರೋದು ಬಹಳಷ್ಟು ಕುತೂಹಲ ಕೆರಳಿಸಿದೆ. ಆಪರೇಷನ್ ಸಿಂಧೂರದ ಬಗ್ಗೆ ಮಹತ್ವದ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಇವತ್ತು ಮೂರು ದಿನಗಳ ಕಾರ್ಯಾಚರಣೆಯ ವಿವರಣೆಯನ್ನ ಕೊಡುವಂತ ಸಾಧ್ಯತೆ ಇದೆ. Pakistan ದ ವಿರುದ್ಧ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಿಲ್ಲುವ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಹೆಜ್ಜೆ ಹೆಜ್ಜೆಗೂ Pakistan ನ Pakistan ವನ್ನ ಹೇಗೆ ಲಾಕ್ ಮಾಡಬೇಕು ಆ ರೀತಿಯಾಗಿ ಲಾಕ್ ಮಾಡಲಾಗ್ತಾ ಇದೆ. Pakistan ಭಾರತದ ದಾಳಿಗೆ ಪತರುಗುಟ್ಟಿ ಹೋಗಿದೆ. ನಿಮಗೆ ಒಂದು ಫೋಟೋ ತೋರಿಸ್ತಾ ಇದೀವಿ ನಾವು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ನೇತೃತ್ವದಲ್ಲಿ ಮೂರು ಸೇನಾ ಪಡೆಗಳ ಮುಖ್ಯಸ್ಥರಿದ್ದಾರೆ, ಸಿ ಡಿ ಎಸ್ ಇದ್ದಾರೆ. ಅವರೆಲ್ಲರ ಮುಖವ ಮುಖಭಾವವೇ ಹೇಳುತ್ತೆ ಭಾರತ ಯಾವ ರೀತಿಯಾಗಿ Pakistan ಕ್ಕೆ ಪೆಟ್ಟು ಕೊಟ್ಟಿದೆ ಅಂತ ಹೇಳಿ. ನೋಡಿ, ಅವರೆಲ್ಲರೂ ಕೂಡ ಖುಷಿ ಖುಷಿಯಾಗಿದ್ದಾರೆ, ನಗಾಡ್ತಾ ಇದ್ದಾರೆ. ಅಂದ್ರೆ ನಾವು ಹೇಳಬಹುದು ಭಾರತ ಯಾವ ರೀತಿಯಾಗಿ Pakistan ಕ್ಕೆ ಹೊಡೆತ ಕೊಟ್ಟಿದೆ ಅಂತ ಹೇಳಿ. ಕೇಂದ್ರ ಸರ್ಕಾರ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಐದು ಮೂವತ್ತಕ್ಕೆ ಸುದ್ದಿಗೋಷ್ಠಿಯನ್ನ ಕರೆದಿದೆ. ಮಹತ್ವದ ಸುದ್ದಿಗೋಷ್ಠಿ. ಈ ಸುದ್ದಿಗೋಷ್ಠಿಯಲ್ಲಿ ಹಾಗಾದ್ರೆ ಏನನ್ನ ಹೇಳುತ್ತೆ ಕೇಂದ್ರ ಸರ್ಕಾರ, ಯಾವ ಬಗ್ಗೆ ಮಾಹಿತಿಯನ್ನ ನೀಡುತ್ತೆ? ಯುದ್ಧವನ್ನ ಘೋಷಣೆ ಮಾಡಿಬಿಡ್ತಾರ? ಈಗ ನಡೀತಾ ಇರೋ ಯುದ್ಧ ಇದೆಯಲ್ಲ, ಇದು ಅಘೋಷಿತ ಯುದ್ಧ ಇದು. ಎರಡೂ ದೇಶಗಳು ಯುದ್ಧವನ್ನ ಘೋಷಣೆ ಮಾಡ್ಕೊಂಡಿಲ್ಲ, ಆದ್ರೆ ಯುದ್ಧ ನಡೀತಾನೆ ಇದೆ ಹಗಲು ರಾತ್ರಿ. ಲಿಟ್ರಲಿ ಭಾರತದ ದಾಳಿಗೆ Pakistan ಛಿದ್ರ ಛಿದ್ರವಾಗಿ ಹೋಗ್ತಾ ಇದೆ. Pakistan ದ ರಾಜಧಾನಿ ಇಸ್ಲಾಮಾಬಾದ್ಗೂ ಕೂಡ ದಾಳಿ ಆಗಿದೆ, ದಾಳಿ ಮಾಡ್ತು ಭಾರತ. ಲಾಹೋರ್ಗೂ ಕೂಡ ದಾಳಿ ಆಯ್ತು. ರಾವಲ್ಪಿಂಡಿಯ ಒಂದು ಸ್ಟೇಡಿಯಂಗೆ ಭಾರತದ ಡ್ರೋನ್ ಹೋಗಿ ಅಪ್ಪಳಿಸಿಬಿಡ್ತು. ಕರಾಚಿಯನ್ನು ಕೂಡ ಹೊಡೆದಾಕಲಾಗಿದೆ. ಇದೆಲ್ಲದರ ನಡುವೆ Pakistan ದೊಡ್ಡ ಮಟ್ಟದಲ್ಲಿ ಹಿನ್ನಡೆಯನ್ನ ಅನುಭವಿಸ್ತಾ ಇದೆ. ಆದರೂ ಕೂಡ ನಮ್ಮ ಮೀಸೆ ಮಣ್ಣಾಗಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ Pakistan ದವರು. ಇದೆಲ್ಲದರ ನಡುವೆ ಇವತ್ತು ಸಂಜೆ ಐದು ಮೂವತ್ತಕ್ಕೆ ಮಹತ್ವದ ಸುದ್ದಿಗೋಷ್ಠಿಯನ್ನ ಕರೆದಿರುವುದು ಕೇಂದ್ರ ಸರ್ಕಾರ. ಮಾಧ್ಯಮ ವಿವರಣೆಯನ್ನ ನೀಡಲಿದ್ದಾರೆ. ಇದೇ ಬಾರಿಗೆ ಇದೇ ಮೊದಲ ಬಾರಿಗೆ ಕೇಂದ್ರ ಸುದ್ದಿಗೋಷ್ಠಿಯನ್ನ ಕರೆದಿರುವುದು. ಆಪರೇಷನ್ ಸಿಂಧೂರದ ಬಗ್ಗೆ ಮಹತ್ವದ ಘೋಷಣೆಯನ್ನ ಹೊರಡಿಸುವಂತ ಸಾಧ್ಯತೆ ಇದೆ. ಮೂರು ದಿನಗಳಿಂದ ಏನ್ ನಡೀತಾ ಇದೆಯಲ್ಲ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ, ಇದರ ಬಗ್ಗೆ ವಿವರಿಸುವಂತ ಸಾಧ್ಯತೆ ಇದೆ. ಈಗಾಗಲೇ ವಿದೇಶಾಂಗ ಇಲಾಖೆಯಿಂದ ಸುದ್ದಿಗೋಷ್ಠಿ ನಡೆದಾಗಿದ್ದು ನಡೆ ನಡೆದಿದೆ. ನಡೆದು ಈ ಒಂದು ಆಪರೇಷನ್ ಬಗ್ಗೆ ಮಾಹಿತಿಯನ್ನ ನೀಡ್ತಾನೆ ಇದ್ದಾರೆ, ನೀಡಿದ್ದಾರೆ ಕೂಡ. ಇದೆಲ್ಲದರ ನಡುವೆ ಈಗ ಕೇಂದ್ರ ಸರ್ಕಾರ ಸುದ್ದಿಗೋಷ್ಠಿಯನ್ನ ಕರೆದಿರುವುದು ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಸಂಜೆ ಐದು ಮೂವತ್ತಕ್ಕೆ ಹಾಗಾದ್ರೆ ಏನ್ ಹೇಳುತ್ತೆ ಕೇಂದ್ರ ಸರ್ಕಾರ ಈ ಒಂದು ಸಿಂಧೂರ ಯುದ್ಧದ ಬಗ್ಗೆ ಏನ್ ಹೇಳುತ್ತೆ?